Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು vlog ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ vlog ಏನಿರುತ್ತೆ ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಇವತ್ತು ಕಡೆ ಕಾರ್ತಿಕ vlog ಇರುತ್ತೆ. ಸೊ ಆಲ್ರೆಡಿ ಅವಾಗಲೇ ಪೂಜೆ ಎಲ್ಲ ಆಯ್ತು, ಅದ್ರದ್ದು ಒಂದ್ ಸ್ವಲ್ಪ ಗ್ಲಿಮ್ಸ್ ಎಲ್ಲ ತಗೊಂಡಿದ್ದೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಿರ್ಲಿಲ್ಲ. ಆ ನಮ್ಮಮ್ಮ ಎಲ್ಲ ರೆಡಿ ಮಾಡಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಸೊ ತೋರಿಸ್ತೀನಿ ಅದ್ರದ್ದು. ಹಾಗೆ ನಾನು ಗ್ಲಿಮ್ಸ್ ತಗೊಂಡಿದ್ದೀನಿ, ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಅಷ್ಟರಲ್ಲಿ ನಾನು ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀನಿ. ಅಂಡ್ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಆ vlog ಎಲ್ಲ ಗ್ಲಿಮ್ಸ್ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಅದು ನೋಡ್ಕೊಂಡು ಬನ್ನಿ. ನಾನು ಪೂಜೆ ಮಾಡಿ ನೆಕ್ಸ್ಟು ನಮ್ಮಮ್ಮನ ಜೊತೆ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ನಮ್ಮಮ್ಮ ಪೂಜೆಗೆ ರೆಡಿ ಮಾಡ್ಕೊತವ್ರೆ. ಟೈಮ್ ಆಗಲ ಹನ್ನೊಂದು ಮುಕ್ಕಾಲು. ನಮ್ಮಮ್ಮ ಸ್ನಾನ ಆಯಿತು, ನಂದು ಇನ್ನೂ ಸ್ನಾನ ಆಗಿಲ್ಲ. ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಸೊ ಅಷ್ಟು ಅವ್ರು ಪೂಜೆ ಮುಗಿಸ್ಕೊಂಡಾದ್ಮೇಲೆ ನೆಕ್ಸ್ಟು ತರಕಾರಿ ಎಲ್ಲನೂ ಹೆಚ್ಕೊಬೇಕು ಸ್ನಾನ ಎಲ್ಲ ಆದಮೇಲೆ. ಅದಕ್ಕೆ ನಮ್ಮ ಮುಂಚೆ ಇನ್ನೂ ಮುಟ್ಟೋ ಹಾಗಿಲ್ಲ. ಇವಾಗ ದೇವ್ರ ಮನೆ ಎಲ್ಲ ಒರೆಸಿ ಎಲ್ಲ ಆಯಿತು, ದೇವ್ರ ದೀಪ ಎಲ್ಲ ವಾಶ್ ಆಗಿದೆ. ಇನ್ನು ಎಲ್ಲ ರೆಡಿ ಮಾಡ್ಕೊಳ್ಳೋದು, ಹೂವು ಮುಡಿಸ್ಕೊಂಡು. ಇವತ್ತು ನಮ್ಮಮ್ಮ ಉಪವಾಸ ಗೈಸ್, ಅಲ್ಲೇನಮ್ಮ?
ಹ್ಮ್
ಜಸ್ಟ್ ಟೀ ಕಾಫಿ ಅಷ್ಟೇ ಕುಡ್ದಿರೋದು, ಅಷ್ಟೇ ತಾನೇ?
ಹ್ಮ್
ನೀನು ಕುಡ್ದಿಲ್ಲ. ನಾನು ಉಪವಾಸ ಇರೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ ಅಂತ ಅನ್ನಿಸ್ತು. ನಮ್ಮಮ್ಮ ಬೇಡ ಅಂದರು. ಬೇಡ ಅಂದೆ ತಾನೇ?
ಹ್ಮ್
ನಾನು ಉಪವಾಸ ಇರಲ್ಲ, ನಮ್ಮಮ್ಮ ಒಬ್ಬರೇ ಇರೋದು. ಸಂಜೆ ತನಕ ಉಪವಾಸ ಇರ್ತಾರೆ. ಮಧ್ಯಾಹ್ನ ಒಪ್ಪತ್ತಂದ್ರೆ ಒಪ್ಪತ್ತಂದ್ರೆ ಮಧ್ಯಾಹ್ನ, ಒಪ್ಪತ್ತಂದ್ರೆ ಮಧ್ಯಾಹ್ನ ತಾನೇ? ಹಾಂ
ಇವಾಗ ಸಂಜೆ ತನಕ ಇರ್ತೀವಿ.
ಹಾಂ ಮಧ್ಯಾಹ್ನ ತನಕ ಇದ್ರೆ ಒಪ್ಪತ್ತಂತ ಹೇಳೋದು, ಬಟ್ ಸಂಜೆ ತನಕ ಇರೋದಂತೆ. ಯಾಕಂದರೆ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಅಲ್ಲಿಂದ ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ಉಪವಾಸ ಬಿಡೋದು ಅಲ್ಲ,
ಹ್ಮ್
ಮಾಡ್ಕೋಬೋದು. ಅದರಲ್ಲಿ ಏನದು ವಾಸ್ತು ಪ್ಲಾಂಟಾ?
ಮಸ್ತು
ಏನು ಪ್ಲಾಂಟ?
ಬಿದ್ರು ಏನು ಅಂತಾರೆ ಇದು.
ಹಾಂ, ಅದೇ ಏನಪ್ಪ, ಬ್ಯಾಂಬೋ ಟ್ರೀ. ಹಾಂ, ಈ ಬ್ಯಾಂಬೋ ಟ್ರೀ ಇಟ್ಟಿರೋದು ಯಾವುದು?
ಇದು ಇದರಿಂದ ತಂದಿದ್ದು ನಾವು ಕನ್ಯಾಕುಮಾರಿ ಇದಕ್ಕೋಗಿದ್ವಲ್ಲ, ಕೇರಳ.
ಯಾವ್ಲಿಂದ? ಕೇರಳ ಇಂದನಾ? ಕೇರಳನ ಕನ್ಯಾಕುಮಾರಿನ?
ಕೇರಳ.
ಹಾಂ, ಕನ್ಯಾಕುಮಾರಿಗೆ ಹೋಗಿದ್ರು ಅಲ್ವಾ?
ಹ್ಮ್
ಬಟ್ ಅದು ಕೇರಳದಿಂದ ತಂದಿರೋ ಪ್ಲಾಂಟ್ ಅಂತೆ. ಏನು ಸೇಮ್ ಪ್ಲಾಂಟೇ, ಎಕ್ಸ್ಟ್ರಾ ಅಷ್ಟೇ.
ಅಂದ್ರೆ ಅದೊಂದು ಸುಮ್ಮನೆ ಸುಮ್ಮನೆ ತಗೊಬಂದಿರೋದು ಅದನ್ನು ಒಂದು ಕಡ್ಡಿ ಮುರ್ಕೊಂಡು ಅವ್ರ ಹತ್ರ ಈಸ್ಕೊಂಡು ಅದು ಚೆನ್ನಾಗಿ ಚಿಗುರೈತೆ ನೋಡಿ.
ಹ್ಮ್, ಚೆನ್ನಾಗಿ ಬಂದೈತಲ್ಲ.
ಹ್ಞೂ
ಅಲ್ಲಿಂದ ಬರ್ಬೇಕಾದ್ರೆ ನೀರಲ್ಲಿ ಹಿಡ್ಕೊ ಬಂದಿದ್ರಾ?
ಇಲ್ಲ
ಇಲ್ಲ, ಓ ಚಿಗುರುದೈತೆ ಒಣಿಕೊಂಡು ಇದೆಲ್ಲ.
ಇಲ್ಲ, ಚಿಗುರು ಇದು ಬೇರ್ ಬಿಟ್ಟೈತಿ.
ಹ್ಮ್ ಬಾಬಟ್ರಿ ಅದು ಒಂದ್ ಸ್ವಲ್ಪ ದೊಡ್ಡ ಬೌಲ್ ತಗೊಬಂದು ಇಡ್ಸಿರೋದು. ಹೂವ ಎಲ್ಲ ಮುಟ್ಸಾಯ್ತು ಇವಾಗ. ಇವಾಗ ದೀಪಗಳನ್ನ ಇಟ್ಕೊಳ್ಳೋದು. ಆ್ಯಂಡ್ ನಮ್ಮಮ್ಮ ರಂಗೋಲಿ ಈ ಥರ ಹಾಕಿದ್ದಾರೆ. ಇಲ್ಲಿ ಬಂದರೆ ಏನಂದ್ರೆ ಇನ್ನೊಂದು ಮಿಷಿನ್ ಬಟ್ಟೆ ಹಾಕೋಣ ಅಂದ್ಬಿಟ್ಟು ನೆನೆ ಹಾಕಿದ್ದು, ಇದೊಂದು ಸ್ವಲ್ಪ ಗಲೀಜಾಗಿತ್ತು ಸ್ವಲ್ಪ ಅಂತ. ಸೊ ಇದನ್ನ ಇವಾಗ ಮಿಷಿನ್ಗೆ ಹಾಕ್ಬೇಕು ನಾನು. ಮಿಷಿನ್ಗೆ ಬಟ್ಟೆ ಹಾಕಿದ್ದಾಯ್ತು. ಅದು ಸರ್ಪಿನ ಪುಡಿ ನೆನೆ ಹಾಕ್ಬಿಟ್ಟು ಹಾಕಿರೋದು, ಸ್ವಲ್ಪ ಕೊಳೆ ಹೋಗುತ್ತೆ ಅಂತ. ನಮ್ಮಮ್ಮ ಫುಲ್ ಹೈಜೀನ್ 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 ಅದಕ್ಕೆ ಅಲ್ಲ, ಹೈಜೀನ್ ಅದಕ್ಕೆ ಅಂದೆ.
ಹ್ಮ್ ಹ್ಮ್
ಸೊ ಇವಾಗ ನೋಡಿ, ನಾನು ಬಟ್ಟೆ ಹಾಕ್ಬಿಟ್ಟು ಬರೋಷ್ಟರಲ್ಲಿ ಎಲ್ಲ ರೆಡಿ ಆಗಿದೆ. ನಮ್ಮಮ್ಮ ಪೂಜೆ ಮಾಡಲಿ. ಇವಾಗ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬರ್ತೇನೆ. ಇವಾಗ ನಾನು ಏನು ಮಾಡಬೇಕು?
ಕಾಯಿ ತುರ್ಕೊ, ಇನ್ನೇನ್ ಮಾಡ್ತೀಯ ಅಲ್ಲಿ?
ಇವಾಗ ನಮ್ಮಮ್ಮ ಅಡುಗೆಗೆ ರೆಡಿ. ಇವಾಗ ಒಂದು ಸ್ವಲ್ಪ ಪ್ಲ್ಯಾನ್ ಚೇಂಜ್, ಬಜ್ಜಿ ಮತ್ತೆ ಪಾಯಸ ಮಾಡ್ಬೇಕಂತ ಇದ್ರಂತೆ. ಇವಾಗ ಏನದು
ಹ್ಮ್
ಕಾಯಿ ಕಾಯಿ ಹೋಳಿಗೆ, ಹಾ ಕಾಯಿ ಹೋಳಿಗೆ ಮಾಡೋಣ ಅಂತ. ಬೇಡ ಅಂದ್ರು ಕೇಳ್ತಾ ಇಲ್ಲ. ಇವಾಗ ಏನ್ ತಕ್ಕದ ಅದೆಲ್ಲ ಸಾಂಬಾರ್ಗ, ಇನ್ನ ಗೊಜ್ಜಿಗೆಲ್ಲ ಹೆಚ್ಕೊಬೇಕೇನೋ.
ಹ್ಮ್
ವಾ ಗೈಸ್, ನಾನು ಹೇಳ್ದೆ ತಾನೇ ಅಮ್ಮ, ಏನ್ ನನ್ ಬರೋ ತನಕ ಆಗ್ಲೇ ಗೊಜ್ಜಿಗೆಲ್ಲಾನು ಹೆಚ್ಚಿಕ್ಕಾಗೈತೆ ಇಲ್ಲಿ.
ನೀನ್ ಬರೋ ತಕ್ಕ ನಾನು ಕೂತ್ಕೊಂಡಿದ್ರೆ ನಾನು ಹಂಗೆ ಕೂತಿರ್ಬೇಕಾಯ್ತೈತಲ್ಲಿ.
ಅಯ್ಯ, ಮತ್ ಇವಾಗ ನಾನು ಏನ್ ಮಾಡ್ಲಿ ಹೇಳು ಮತ್ತೆ?
ಏನ್ ಮಾಡ್ತೀಯ, ಕಾಯಿ ತುರ್ಕು.
ಹ್ಮ್ ನಾನ್ ಬರೋ ತನಕ ವೇಟ್ ಮಾಡ್ಬೇಕಮ್ಮ.
ಹ್ಮ್ ವೇಟ್ ಮಾಡ್ತಾರೆ, ಕಾಯ್ಕೊಂಡ್ ಕೂತಿರ್ತಾರೆ.
ಏನೊಂದ್ ಎರಡ್ ನಿಮಿಷ ವೇಟ್ ಮಾಡಕ್ಕಾಗಲ್ಲ?
ಓ ಎರಡೇ ನಿಮಿಷ ಆಗಿತ್ತು ಅಂದ್ರೆ ಇಷ್ಟೋ ತನಕ.
ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಬರೋ ತನಕ ಒಂದ್ ಸ್ವಲ್ಪ ಕಾಯ್ಬೇಕು.
ನಾನ್ ನೀನ್ ಪೂಜೆ ಮಾಡಿ ಬರೋಷ್ಟ್ರಲ್ಲಿ ನಾನು ಬೇಳೆ ತರಕಾರಿ ಎಲ್ಲ ಬೇಯಾಕಿ ಎಲ್ಲ ಆಗೈತೆ, ತರಕಾರಿ ಎಲ್ಲ ಹೆಚ್ಚಾಗೈತೆ, ಟೊಮೊಟೊ ಹೆಚ್ಚಾಗಿ ಎಲ್ಲ ಮಾಡೈತಿ.
ಹ್ಮ್ ಇದು ಬೇಳೆ ಎಲ್ಲ ಆಗ್ಲೇ, ಹಾ ಬೇಳೆ ಎಲ್ಲ ಬೇಯಕ್ಕಾಗೈತಂತ ಆಗ್ಲೇ.
ಇವ್ರು ಬರೋ ತನಕ ಕಾಯ್ಕೊಂಡ್ ಕೂತಿರ್ತೀನಿ.
ಇನ್ ಕಾಯಿ ಒಂದ್ ತುರ್ಕೋತೀನಿ, ನನ್ ಕೆಲ್ಸ ಇವಾಗ ಅದೇನೆ.
ಹ್ಮ್ ಇನ್ನೇನು ಹದ್ನಾರು ಮಾಡು ಅಷ್ಟೇ, ಇನ್ನೇನ್ ಮಾಡ್ತೀಯ.
ಏ ಕರ್ಮ.
ದೊಡ್ಡ ಲೋಟ ಕೊಡ್ಲಾ?
ದೊಡ್ಡ ದೊಡ್ಡ ಲೋಟದಲ್ಲಿ ಇದು ತುಂಬಷ್ಟು ನೀರು ಬರಲ್ಲ ಬಿಡು.
ಮೂರ್ ಕಾಯಿ ಹೊಡೆದ್ರೆ ಅಷ್ಟೇ ಬರೋದು. ಇಲ್ಲೊಂದೈತೆ, ಇಲ್ಲೊಂದೈತಿ.
ಇಷ್ಟೇ.
ಅವರೆಕಾಳು, ಬೀನ್ಸ್. ಇವಾಗ ನಾನು ಕಾಯಿ ತುರ್ಕೊಂತೀನಿ. ಆಕ್ಚುಲಿ ನಂಗೆ ಕಾಯಿ ಹೊಡ್ಕೊಳಕ್ ಭಯ, ಅದು ಹೊಡಿಬೇಕಾದ್ರೆ ಕೈಗೆ ಸಿಗಾಕೊಂಡ್ಬಿಡುತ್ತೆ.
ತಾಳೆ ಕುಡಿಬಾರಿ
ಅದಕ್ಕೆ ಅಲ್ಲಿಗೆ ಹಾಕು.
ಇಡು.
ಹ್ಮ್, ಚೆನ್ನಾಗೈತೆ ಸ್ವೀಟಾಗಿ. ಹಿಂಗೆ ಎಲ್ಲಿರ್ಬೇಕಾ? ಹ್ಮ್,
ಹೊಟ್ಟೆ ಹಸ್ಕೊಂಡಿರೋ ಕುಡಿಲಿ ಅನ್ಲಿಲ್ಲ, ನಂಗೂ ಕೊಡೊಂದು ಕುಡ್ಕೊಬಿಟ್ಟು ಚೆನ್ನಾಗೈತೆ ಅಂತಾಳೆ. ಈಗ ಅವಳು ಕೇಳ್ತಾಳೆ.
ಅಯ್ಯೋ ಪಾಪ,
ಕೊಡ್ಬೇಕು ತಾನೇ ಬಕಾಸುರಿ.
ಕುಡ್ಕೋ ಅಷ್ಟು ನಂಗೆ ಗೊತ್ತಾಗ್ಲಿಲ್ಲ.
ಪಾಪ ತಾನೇ.
ಆಯ್ತು, ಇಲ್ಲಿ ಕುಡಿಯಮ್ಮ.
ಏನಾಯ್ತಿಲ್ಲಿ ಒಂದ್ ಲೋಟ ಕುಡ್ದ್ಬಿಟ್ಟು ಮತ್ತೆ ಹೇಳ್ತಾಳೆ. ಏನ್ ಮಾಡೋದ್ ಮೇಡಮ್, ಎರಡು ಆಗ್ಬೇಕಲ್ಲ. ಏನ್ ಮೂಕಾಗಿದ್ದೀನಿ ಈಗ?
ಸೈಲೆಂಟಾಗಿ.
ನಾನೇನು ನೀನಿದ್ದಾಗಲೇನು ವಟ ವಟ, ಅವಳಿದ್ದಾಗೇನು ವಟ ವಟ ಅಂತಿದ್ದೀನ?
ಅಲ್ಲ, ನಿನ್ ಮಗಳು ಬಂದಾಗ ಮಾತಾಡಿಸ್ತೀಯಲ್ಲ, ನಿನ್ ಮಗಳು ಬಂದ್ಮೇಲೆ ಜೋಶ್ ಜಾಸ್ತಿ ಆಗತ್ ನಿನ್ಗೆ.
ಹ್ಮ್, ಅವಳಿಲ್ಲ ಅಂದ್ರೆ ಬೇಜಾರು.
ಹೋಗು, ನೀನೊಂದ್ ಸ್ವಲ್ಪ ತಿಂತೀಯ. ಹ್ಮ್, ಅದಕ್ಕೆ
ಬೇಳೆ ಸಾಂಬಾರು ಹ್ಮ್
ಫೈನಲಿ ಇಷ್ಟು ಕಾಯಿ ತುರ್ದಿದ್ದಾಯ್ತು. ಇವಾಗ ನಂದು ಇವಾಗ ಇದನ್ನ ಕೊಡೋಣ ರೆಡಿ ಮಾಡ್ಕೊಳಕ್ಕೆ.
ಹ್ಮ್ ಇದಲ್ಲ
ಘಮ ಘಮ ಅಂತೈತೆ. ಏಲಕ್ಕಿದೇನಲ್ಲ, ಬೆಲ್ಲದ ಪಾಕ ಇಲ್ಲಿ ಟೀ ಇಟ್ಟಿದ್ದೀನಿ.
ಹ್ಮ್
ಅಂಡ್ ಇಲ್ಲಿ ಬೆಲ್ಲದ ಪಾಕ ರೆಡಿ ಆಗ್ತದೆ. ಇನ್ನ ಹೋಳಿಗೆ ಮಾಡೋದು ಮುಗೀತಷ್ಟೇ, ಇನ್ನೇನಿಲ್ಲ. ಸಾಂಬಾರು ಗೊಜ್ಜೆಲ್ಲ ರೆಡಿ ಆಗೋಗೈತೆ.
ಕೋಸಂಬರಿ ಕಾಳು ಸೌತೆಕಾಯಿ ತುರ್ಕೊಡೆ.
ಮತ್ತೆ ಇದು ಕಾಯಿ ರುಬ್ಕೊಂಡವ್ರೆ ಇವತ್ತು. ನಾನು ತುರ್ಕೊಂಡಲ್ಲ, ಅದು ಸೌತೆಕಾಯ. ಕೋಸಂಬರಿ ಮಾಡ್ತೀಯಾ?
ಹ್ಮ್
ಓಕೆ, ಇವಾಗ ಕೋಸಂಬರಿಗೆ ರೆಡಿ ಮಾಡ್ಕೊಳ್ಳೋಣ. ಬಟ್ ಇವಾಗ ಮಿಕ್ಸ್ ಮಾಡಲ್ಲ ಅಲ್ಲಮ್ಮ?
ಸಂಜೆ
ಇದನ್ನ ಚೆನ್ನಾಗೆ ಪಾಕ ಬರ್ಸಿ, ಅಂದ್ರೆ ಜಾಸ್ತಿ ಪಾಕ ಅಲ್ಲ, ಆಮೇಲೆ ಸೋಸ್ಕೊಳ್ಳೋದು.
ಸೋಸ್ಕೊಳ್ಳೋದು.
ಅದ್ರ ಕಲ್ಲು ಮಣ್ಣೆಲ್ಲ ಇರುತ್ತೆ. ಹಾ,
ಪಾಕದಲ್ಲಿ ಕಾಯಿ ತುರಿ ಹಾಕಿದ್ದೀನಿ.
ಇವಾಗ ಪಾಕ ಆಯ್ತು ಫೈನಲಿ. ಅದನ್ನ ಸೋಸ್ಕೊಂಡು ಹೇಳು.
ಹ್ಮ್ ಸೋಸ್ಕೊಂಡು ಪಾಕ ಬರೋ ತನಕ ಇಟ್ಕೊಂಡು ಬಂದ್ಮೇಲೆ ಅದ್ರೊಳಕ್ಕೆ ಕಾಯಿ ತುರಿ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪುಡಿ ಕಾಯಿ ತುರಿದು ಪುಡಿ ಮಾಡ್ಕೊಂಡಿರೋ ಅಂಥದ್ದು ಕಾಯಿ ತುರಿ.
ಟೇಸ್ಟ್ ಏನು ನೋಡಂಗಿಲ್ಲ.
ಹಸಿ ಕಾಯಿನೇ,
ಹ್ಮ್ ಹಸಿಕಾಯಿ ಅಲ್ವಾ ಹಾಕೋದು?
ಕೊಬ್ಬರಿ ಅಲ್ಲ.
ಹಾ, ಕೊಬ್ಬರಿ ಹಾಕ್ತಾರಾ?
ಕೊಬ್ಬರಿನೂ ಹಾಕ್ತಾರೆ, ಹಸಿ ಕಾಯಿನೂ ಹಾಕ್ತಾರೆ.
ಓಕೆ, ಟೇಸ್ಟ್ ಏನು ನೋಡಿಲ್ಲ, ಸಪ್ಪೆ ಆಯ್ತಾ ಇಲ್ಲ ಸ್ವೀಟ್ ಆಯ್ತಾ ಏನು ಗೊತ್ತಿಲ್ಲ, ನೋಡಂಗಿಲ್ಲ ಅದು ದೇವ್.
ಹ್ಮ್ ನೋಡಲ್ಲ, ದೇವ್ರಿಗಿಟ್ಟು ಪೂಜೆ ಮಾಡಲ್ಲ ನೋಡೋದು.
ಹ್ಮ್ ಅದಕ್ಕನ.
ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಒಪ್ಪತ್ ಬಿಡೋದು.
ಹ್ಮ್ ಹ್ಮ್ ಒಪ್ಪತ್ ಬಿಡೋದು. ನಮ್ಮಮ್ಮ ನನ್ ತಂಗಿದೀರ್ ಬರೋ ತನಕ ಒಪ್ಪತ್ ಬಿಡಲ್ಲ ಅಂತೆ, ಎಲ್ಲಾರು ಒಟ್ಟಿಗೆ ಕೂರಕ್ಕೆ. ಇವಾಗ ಆಲ್ರೆಡಿ ಮೂರ್ ಗಂಟೆ ಆಯ್ತಾ, ಇನ್ನೇನ್ ಅಡ್ಗೆ ಹತ್ತತ್ರ ಆಯ್ತಾ ಬಂತು. ದೇವಸ್ಥಾನಕ್ಕೆ ಹೋಗ್ ಬರೋಷ್ಟ್ರಲ್ಲಿ ಆಗುತ್ತೇನೋ ಟೈಮ್ ಅಲ್ಲ ಸರಿಯಾಗೆ.
ಅದು
ಹ್ಮ್ ದೇವಸ್ಥಾನಕ್ ನೋಡಿ ನಮ್ಮನೆ ಎಲೆನೆ ಇವಾಗ ಆಗತ್ತೆ. ಸೊ ಇವಾಗ ನಮ್ಮಮ್ಮ ಅದನ್ನ ಕಟ್ ಮಾಡ್ಕೊಳಕ್ ಹೇಳವ್ರೆ, ಕಟ್ ಮಾಡ್ಕೊಳ್ಳೋಣ. ಕೆಳಗಡೆ ಅಮ್ಮ ಎಲ್ಲದಕ್ಕೂ ಆಲ್ಮೋಸ್ಟ್ ಪೇಂಟಿಂಗೇ ಆಗೋಗೈತಲ್ಲಮ್ಮ. ಮನೆ ಪೇಂಟಿಂಗ್ ಮಾಡಿದ್ರೆ ಎಲ್ಲ ಅದೇ ಆಗೋಗಿದೆ. ನಮ್ಮನೇಲಿ ಹೂವಕ್ಕೆ ಎಲೆಗೆ ಯಾವ್ದಕ್ಕೂ ಬರ ಇಲ್ಲ. ಹೂವು ಆದ್ರೆ ಕೆಲವೊಂದು ಕಾಮಕಸ್ತೂರಿ, ದಾಸವಾಳ ಐತೆ ಅಂಡ್ ತುಳಸಿ ಐತೆ, ತುಳಸಿ ಮುಡ್ಸ್ಬೋದು. ಮೂರೆಲೆ ಕಿತ್ಕೊ ಬಂದಿದ್ದೀನಿ. ಏನಂದ್ರೆ ಅದು ಫಸ್ಟು ಇದು ಒಣಗೋಕಿನ ಮುಂಚೆ ಒಂದ್ ಬಿಟ್ಟಿತ್ತಲ್ಲ ಒಂಥರ, ಅವಾಗ ಏನಾಗಿತ್ತು ಹೇಳು, ಸಣ್ಣ ಸಣ್ಣ ಎಲೆ ಬಿಟ್ಟಿತ್ತು. ಒಣಗೋಗ್ ಮತ್ತೆ ಚಿಗುರ್ಕೊಂಡಾದ್ಮೇಲೆ ದೊಡ್ಡ ದೊಡ್ಡದೆಲೆ ಆಗೈತಲ್ವಾ ತಾನೇ? ಫಸ್ಟ್ ಬಿಡೋದಿಂದನೇ ಚಿಕ್ಕದಾಗಿತ್ತು. ಮೂರೆಲೆ ನೋಡಿಲಿ, ಒಂದು ಎರಡು ಇನ್ನೊಂದು.
ಇಷ್ಟೇನಾ? ಇದೆಲ್ಲ ಏನಕ್ಕೆ ಅಂದ್ರೆ ಅಲ್ಲಿ ದೇವ್ರದು ದೇವ್ರ ಮುಂದೆ ಬೆಲ್ಲದ ದೀಪ ಹಚ್ಲಿಕ್ಕೆ ಇಲ್ಲಿಂದ ರೆಡಿ ಮಾಡ್ಕೊಂಡು ಹೋಗ್ತಿರೋದು.
ಬೀಗ ಹಾಕೊಂಡ್ ಬಾ.
ನಾನು ನಮ್ಮಮ್ಮ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೊರಟಿದೀವಿ. ಆಯ್ತು, ಇಲ್ಲೇ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ. ಈ ಬೇಗ ಬೇಗ ಕೆಲಸ ಮುಗೀತು, ಇನ್ನು ಬೇಗ ಹೋಗ್ಬಿಟ್ಟು ಬಂದ್ರೆ
ಹಾಕೊಂಬ.
ಆಯ್ತು. ನಾನು ಕುಂಕುಮನೇ ಮಿಸ್ ಮಾಡಿದ್ದೀನಿ, ಇವಾಗ ಕುಂಕುಮ ಇಟ್ಕೋಬೇಕು. ಓ, ಇದ್ರಲ್ಲಿತ್ತಾ? ನಾನು ನೋಡಿರ್ಲಿಲ್ಲ, ನಾನು ಎಲ್ಲಾನು ಇಟ್ಕೊಂಡಿದ್ದೆ, ಕುಂಕುಮ ಇಟ್ಕೋಬೇಕನ್ನೋದು ಗೊತ್ತಿರ್ಲಿಲ್ಲ.
ಬಾ.
ಹಾ,
ಹಾಕೊಂಡ್ ಬಾರಿ.
ತಗೊಂಡಿಲ್ಲ, ನಮ್ಮಮ್ಮ ಬೆಲ್ಲ ತಗೊಳಕ್ ದುಡ್ಡು ಕೊಟ್ಟವ್ರೆ. ಇವಾಗ ಅಲ್ಲಿ ಬೆಲ್ಲ ತಗೊಂಡು ಹೋಗ್ಬೇಕು. ಅದು ಸಣ್ಣದ ಅಚ್ಚ ಬೆಲ್ಲ ಬರುತ್ತಲ್ಲ ಪೂಜೆ ಮಾಡಕ್ಕೆ, ಸೊ ಅದಕ್ಕೆ ಆಗ್ಲೇ ಎಲ್ಲ ಹಚ್ಬಿಟ್ಟು ಹೋಗ್ತಾರಲ್ಲ. ಹ್ಮ್ ಇವಾಗ ನೋಡಿದ್ರಲ್ಲ, ಆ, ದೇವಸ್ಥಾನಕ್ಕೆ ಹೋಗಿ ಬೆಲ್ಲದ ದೀಪ ಹಚ್ಕೊಂಡ್ ಬಂದಾಯ್ತು. ಅಂಡ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮಮ್ಮ ಹೂರ್ಣ ಮತ್ತೆ ಮೈದಾ ಹಿಟ್ಟೆಲ್ಲ ರೆಡಿ ಮಾಡಿದ್ದಾರೆ. ನಾನು ಹೋಳಿಗೆನ ತಟ್ಕೋಬೇಕು ಅಷ್ಟೇ. ಇವಾಗ ನನ್ ಕೆಲ್ಸನೇ ಇದು. ನಂಗೆ ಇದ್ ಇದ್ ಬಿಟ್ರೆ ಇನ್ನೇನು ಕೆಲ್ಸ ಇಲ್ಲ. ಯಾವಾಗ್ಲೂ ಇದೊಂದು ಕೆಲ್ಸ ಕೊಡ್ತಾರೆ. ಎಣ್ಣೆ ಯಾವ್ದಕ್ ಹಾಕೊಳ್ಳಿ?
ಲೋಟದಲ್ಲಿ ಐತಲ್ಲ,
ಸೊ ಇದೊಂದು ಯಾವ್ದೋ ಒಂದು ಪೇಪರ್ ಇತ್ತು, ಇದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಚೆನ್ನಾಗಿಲ್ವಾ?
ಚೆನ್ನಾಗೈತೆ, ಚೆನ್ನಾಗಿರೋ ಪೇಪರೇನೆ. ಚೆನ್ನಾಗಿರೋ ಪೇಪರ್ನ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಹ್ಮ್ ರೆಡಿ ಮಾಡುವ. ಮೈದಾ ಹಿಟ್ಟು ನಮ್ಮಮ್ಮ ಚೆನ್ನಾಗಿ ನಾದ್ಬಿಟ್ಟು ಇಟ್ಕೋರೆ, ನಾನೇನು ಮಾಡೋದು ಬೇಡ.
ಇನ್ನೊಂದ್ಸಲ ಎಣ್ಣೆ ಹಾಕಿದ್ದಿಲ್ಲ ಅಂದ್ರೆ ಮಿಕ್ಸ್ ಮಾಡ್ಕೊ.
ಇನ್ನೊಂದ್ಸಲ ಆ ಜಸ್ಟ್ ಏನಂದ್ರೆ ಮೇಲ್ಗಡೆ ಈ ಥರ ಎಣ್ಣೆ ಬಿಡ್ಕೊಂಡೈತೆ, ಈ ಥರ ನಾನೊಂದ್ಸಲ ನಾದ್ಕೊಂತೀನಿ ಅಷ್ಟೇ.
ಇಷ್ಟು ಹೋಳಿಗೆ ಮಾಡಿದ್ದು ಮುಗೀತು, ಇನ್ನೂ ಇದೆ, ಬಟ್ ಈಗಲೇ ಮಾಡಲ್ಲ. ಯಾಕಂದ್ರೆ ಆ, ಇವಾಗ ಪೂಜೆ ಮಾಡ್ಬೇಕಲ್ಲ, ಒಪ್ಪತ್ ಬಿಟ್ಟು ನಮ್ಮಮ್ಮ ನಾನೆಲ್ಲ ಆಮೇಲೆ ಮಾಡೋಣ ಅಂತ. ಸೊ ಇಷ್ಟ ಆಗಿದೆ ಇವಾಗ ಊಟಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ, ಇಷ್ಟು ಮಾಡ್ಕೊಂಡಿದ್ದೀನಿ. ಅಂಡ್ ಇವಾಗ ಇನ್ನೊಂದೇನಂದ್ರೆ ನಮ್ಮಮ್ಮ ಆಗ್ಲೇ ದೇವ್ರ ಮುಂದೆ ಇವಾಗೆಲ್ಲ ಇಕ್ತಿದ್ದಾರೆ. ಇದು ಕೋಸಂಬರಿಗೆ ರೆಡಿ ಆಯ್ತು. ಆ, ಸಂಜೆ ಕಡೆ ಕಾರ್ತಿಕದು ದೇವ್ರ ಮುಂದೆ ಇದು ಬಾಗ್ಲು ಮುಂದೆ ದೀಪ ಹಚ್ಚಿರೋದು. ಸೊ ಇಲ್ಲಿ ಬಂದ್ರೆ ಅಲ್ಲಿ ನೋಡಿ ಅಮ್ಮ, ಇದೆಲ್ಲ ಇಟ್ಟಿಲ್ಲ ಕಾಳು, ಹೋಳಿಗೆ ಇಟ್ಟು ಹಾಲು ಬಿಟ್ಟು ಪೂಜೆ ಮಾಡೋದು.
ಅವೆಲ್ಲ.
ಇವಾಗ ಎಲೆ ವಾಶ್ ಮಾಡ್ಕೊಂಡ್ ಬರ್ಬೇಕಂತೆ. ಸೊ ಎಲೆ ವಾಶ್ ಮಾಡ್ಕೊಂಡ್ ಬರೋಣ. ಇದು ನಾಲ್ಕು ಜನಕ್ಕೂ ಒಂದೊಂದು ಅಂತ ಆ ಸೌಂಡ್ ಕೊಡ್ಕೊಮ್ಮ. ಅಕ್ಕ, ನಿಮ್ಮಮ್ಮ ನಿಮ್ಗೋಸ್ಕರ ವೆಯ್ಟಿಂಗ್ ಅಕ್ಕ, ನೀವು ಬಂದ್ಮೇಲೆ ಊಟ ಮಾಡೋಣ ಅನ್ಬಿಟ್ಟು.
ಹ್ಮ್
ಗೈಸ್, ಅಡ್ಗೆ ಆಗಿದ್ದು ಎಷ್ಟು ಬೇಗ ಆಯ್ತಲ್ಲ. ಸೊ ಇವಾಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಹತ್ತತ್ರ ಆಯ್ತು.
ಹ್ಮ್
ಈಗ ಊಟ ಮಾಡ್ತಿದೀವಿ ಈಗ.
ಹ್ಮ್ ಇಷ್ಟೊತ್ತರ ಮೇಲೆ ಮತ್ತೆ ಮಾಡಬೇಕು.
ಹ್ಮ್ ಹೆಂಗೈತೆ ಊಟ?
ಸೂಪರ್ ಆಗುತ್ತೆ.
ಚೆನ್ನಾಯ್ತಾ?
ಅವರು ಬಂದಿರ ವಾಟ್ಸಪ್.
ಇಲ್ಲ, ಮನೆಗೆ
ಟೇಸ್ಟ್ ಏನು ನೋಡಿರ್ಲಿಲ್ಲ ಆಕ್ಚುಲಿ.
ಹೊಟ್ಟೆ ನೋವುದಲ್ಲ,
ಹಾ ಟೇಸ್ಟ್ ಏನು ನೋಡಿರ್ಲಿಲ್ಲ. ಹೋಳಿಗೆ ಎಲ್ಲ ಪರ್ಫೆಕ್ಟ್ ಆಗೈತೆ, ಸ್ವೀಟ್ ಐತೆ.
ಏನು ಮಾಡೋದು?
ಕಾಳ್ಗೊಜ್ಜು ಮತ್ತೆ ಕೋಸಂಬರಿ, ಹಪ್ಪಳ.
ಉಂಡೆ
ಅಯ್ಯೋ, ನಾನು ಆಫ್ ಮಾಡೋಣ ಅನ್ಕೊಂಡ್ ಮರ್ತೋದೆ. ಮತ್ತೆ ಅನ್ನ ಸಾಂಬಾರು, ಇಲ್ಲಿ ಹೋಳಿಗೆ ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿದೀವಿ.
ಸ್ವೀಟ್ ಹಂಗು ಸ್ವೀಟ್ ಐತಲ್ಲ.
ಐತಲ್ಲ, ಸರಿಯಾಗೈತೆ, ಕರೆಕ್ಟ್ ಆಗೈತೆ. ಹಾ, ಇವಾಗ ತುಂಬಾ ಜನ ಅವ್ರೆ.
ಬರುವೆ ನಾನು ಬೇಷ್.
ಓಕೆ, ಏನಂದ್ರೆ ದೇವಸ್ಥಾನದಲ್ಲಿ ಫುಲ್ ಜನ ಆಗ್ಬಿಟ್ಟಿದ್ದಾರೆ. ನಾವು ಹೋದಾಗ ಅಷ್ಟು ಜನ ಇರ್ಲಿಲ್ಲ, ನಾವು ಬೇಗ ಹೋಗಿದ್ವಲ್ಲ, ಸೊ ಅದಕ್ಕೇನೆ. ಅಂಡ್ ಇವಾಗ ಊಟ ಕೂಡ ಆಯ್ತು. ಈ vlog ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ vlog ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.
ಆಮೇಲೆ ಬೇಸ್.